ಬರ್ತಾ ಇಲ್ಲ ನೋಡ್ರಿ. ಒಬ್ಬನಿಗೆ ಮಂತ್ರಿ ಆಗ್ಬೇಕತ್ತೈತಿ, ಇನ್ನೊಬ್ಬರಿಗೆ ಮಂತ್ರಿ ಆಗಿದ್ದನ್ನು ಉಳಿಸೋಬೇಕತ್ತೈತಿ, ಇನ್ನೊಬ್ಬನಿಗಂತರೂ ಮಾವ ಏನು ಆ ಸಮಾಜಕ್ಕೆ ನಮ್ಗೆ ಸಂಬಂಧ ಇಲ್ಲ ಅಂತ ಒಬ್ಬ ಮಂತ್ರಿ ಅದಾನ. ಅವರೆಲ್ಲ ತಮ್ಮ ಸ್ವಾರ್ಥಕ್ಕಾಗಿ. ಇದೇ ಒಬ್ಬ ಈಗ ಏನೋ ಮಾಜಿ ಶಾಸಕಿದ್ದ ಹಾಲಿ ಆಗ್ಯಾನಲ್ಲ, ಹಲವಾರು ನಮ್ಮ ಸಮುದಾಯದ ಏನು ಪಾದಯಾತ್ರೆ ನಡೆದಾಗ ಭಾಷಣ ಮಾಡ್ತಿದ್ದೆ ಏನಂತೇಳಿ, ನಾನು ಯಾವುದೇ ತ್ಯಾಗಕ್ಕೂ ಸಿದ್ಧ, ರಾಜಕಾರಣ ಬಿಡ್ಲಾಕ್ಕೂ ಸಿದ್ಧ, ನಾನು ನನ್ನ ಸಮಾಜಕ್ಕಾಗಿ ಸರ್ವ ತ್ಯಾಗ ಮಾಡಲಿಕ್ಕೆ ನಾವು ಇಬ್ಬರು ಗಂಡ ಹೆಂಡತಿ ಸಿದ್ಧ. ಇಬ್ಬರು ಗಂಡ ಹೆಂಡತಿನ ನಾಪತ್ತಾಗ್ಯಾರ. ಒಬ್ಬರು ಶಾಮನೂರು ಕಂಪ್ನ್ಯಾಗ ಹೋಗ್ಯಾರ, ಇನ್ನೊಬ್ಬ ಟಿಪ್ಪು ಸುಲ್ತಾನ್ ಕಂಪ್ನ್ಯಾಗ ಹೋಗ್ಯಾರ. ಇಟ್ಟಾಗೈತೆ ನೋಡಿ.
ಇದು ಟು ಎ ಮೀಸಲಾತಿ ಇದು ಏನು ಮುಂದುವರಿತಾ, ನಿಮ್ಗೆ ಸಿಗೋವರೆಗೂ ಮುಂದುವರಿತಾ ಇದು?
ಇದು ಮುಂದುವರಿದೆ. ನಾವೇನು ಅಸಂವಿಧಾನಿಕವಾಗಿ ಕೇಳಿಲ್ಲ. ನೀವು ಮುಸ್ಲಿಮರಿಗೆ ಹೆಂಗೆ ಕೊಟ್ರಪ್ಪ? ಅವ್ರು ಕೊಡ್ಲಿಕ್ಕೆ ಬರೋದಿಲ್ಲ, ಸಂವಿಧಾನದಾಗ ಅದಕ್ಕೆ ಅವಕಾಶ ಇಲ್ಲ. ಅವ್ರಿಗೆ ಕೊಟ್ಟಿರಲ್ಲ, ಅದು ತೆಗೀರಿ. ನಮ್ದಂಗೆ ಸಂವಿಧಾನ ಆಗ್ತದೆ. ಯಾರು ಆರ್ಥಿಕವಾಗಿ ಸಾಮಾಜಿಕವಾಗಿ ಸಮುದಾಯಗಳು ಬಡವರು ಅದಾರ, ಇವತ್ತು ಅವ್ರು ಕೇಳೋದು ತಪ್ಪ, ಅದಕ್ಕೆ ನಾವು ಕೇಳಕತ್ತೀವಿ. ಅದನ್ನು ನೀವು ಹತ್ತಿಕ್ಕೂ ಕೆಲಸ ಮಾಡ್ಲಕತ್ತೀರಿ
ಸುವರ್ಣ ಸುವರ್ಣಸೌಧದಲ್ಲಿ ಹೋರಾಟ ಮಾಡೋಕೆ ಅವಕಾಶನೇ ಕೊಟ್ಟಿಲ್ಲ ಈ ಸಾರಿ. ಏನ
ನೋಡ್ರಿ. ಭಯ ಇದೆ ಇವ್ರಿಗೇನು ಭಯ ಆಗಿಬಿಟ್ಟದಂದ್ರೆ, ಎಲ್ಲಿ ನೇಪಾಳದಂಗೆ ಸಿದ್ದರಾಮಯ್ಯನವ್ರನ್ನ ಹೆಲಿಕಾಪ್ಟರ್ನ ಎತ್ಕೊಂಡು ಹೋಯ್ದು ಒಗಿತಾರತ್ತ ಪಾಪ ಭಯ ಹೊಕ್ಬಿಟ್ಟದ. ನೇಪಾಳದಾಗ ಆಯ್ತು ನೋಡ್ರಿಲ್ಲ, ಪ್ರಧಾನಮಂತ್ರಿನೇ ಓಡಿ ಹೋಗ್ಬಿಟ್ಟ. ಹಾಂ, ಹಂಗೆ ಭಯ ಬಂದ್ಬಿಟ್ಟದ ಕರ್ನಾಟಕದಾಗ. ಇವತ್ತು ನೋಡ್ರಿ, ನಿರುದ್ಯೋಗ ಯುವಕರು ಹೋರಾಟವನ್ನು ಹತ್ತಿಕ್ಕಲಿಕ್ಕೆ ಇವತ್ತು ಅರೆಸ್ಟ್ ಮಾಡಿರಿ. ಅವ್ರದ್ದೇನು ಡಿಮಾಂಡ್ ಐತಿ? ಒಳ್ಳೆ ಡಿಮಾಂಡ್ ಐತಿ. ಎರಡು ಲಕ್ಷ ಎಂಬತ್ತು ಸಾವಿರ ಹುದ್ದೆಗಳು ಖಾಲಿ ಅದಾವತ್ತು ಯಾರು ಈ ರಾಜ್ಯದ ಗೃಹ ಮಂತ್ರಿಗಳು ಹೇಳ್ಯಾರ. ತುಂಬಲಾಕೇನು ಬ್ಯಾನ್ಯಪ್ಪ, ಒಂದು ಲಕ್ಷ ಹುದ್ದೆ ತುಂಬ್ರಿ, ನಾವೇನು ಒಮ್ಮೆ ತುಂಬ ಹೇಳೋದಿಲ್ಲ. ಈ ಒಂದು ಲಕ್ಷ ಹುದ್ದೆ ತುಂಬ್ರಿ, ಅటు ಒಂದು ಲಕ್ಷ ಕುಟುಂಬಗಳು ಬರ್ತಂದ ಹೊರಗೆ ಬರ್ತಾರೆ, ನಿರುದ್ಯೋಗದಿಂದ ಹೊರಗೆ ಬರ್ತಾರೆ. ಈಗ ಅವ್ರನ್ನ ಅರೆಸ್ಟ್ ಮಾಡೋದು, ನಮ್ಮ ಪಂಚಮಸಾಲಿ ಸಮಾಜದ ನ್ಯಾಯ ಬೇಡದ್ರೆ ದಬ್ಬಾಳಿಕೆ ಮಾಡಿಸೋದು, ಯಾರು ನಮಗೆ ಹೀನಾಯವಾಗಿ ಹೊಡೆದಾರ ಆ ಪೊಲೀಸ್ ಅಧಿಕಾರಿಗೆ ಬಹುಮಾನವನ್ನು ಘೋಷಣೆ ಮಾಡ್ತಾರೆ. ಅಂದರೆ ಎಷ್ಟು ಇವ್ರ ಬಳಿ ನೀಚತನ ತುಂಬಿದತ್ತ.
ಸರ್ ಇಷ್ಟು ವರ್ಷ
ನಾ ಇವತ್ತು ಮಾಡ್ತೀನಿ. ಇವತ್ತು ಉತ್ತರ ಕರ್ನಾಟಕದ ಚರ್ಚೆ ಇವತ್ತಿದೆ. ನಾ ಈಗ ಸ್ಪೀಕರಿಗೆ ಹೇಳಿ ಬಂದೀನಿ, ನಮ್ಮ ಸಮಾಜದ ಒಂದು ಕಾರ್ಯ ಇದೆ, ಕಾರ್ಯಕ್ರಮ ಇದೆ. ಅದು ಮುಗಿದು ನಾಲ್ಕು ಗಂಟೆ ನಂತರ ನಾನು ಸದನದಲ್ಲಿ ಉತ್ತರ ಕರ್ನಾಟಕದಾಗ ಉತ್ತರ ಕರ್ನಾಟಕದ ಹಿನ್ ಏನು ಅಭಿವೃದ್ಧಿಯಿಂದ ವಂಚಿತ ಏನಾಗೈತೆ, ಒಂದು ನಿರುದ್ಯೋಗ ಸಮಸ್ಯೆ, ಎರಡು ನಮ್ಮ ಮೀಸಲಾತಿ ಯಾವ್ಯಾವ ಸಮುದಾಯಕ್ಕೆ ಸೇರಬೇಕಾಗೈತಿ, ಮೂರು ಒಟ್ಟಾರೆ ಇವತ್ತು ನೀರಾವರಿ ಅಂತೂ ಈಗ ಚರ್ಚೆ ಆಗಿದೆ. ನೀನು ಹೆಂಗೆ ಉತ್ತರ ಕೊಟ್ಟರೆ ನೀವು ನೋಡಿರಿ. ಇದಕ್ಕೆಲ್ಲಕ್ಕೂ ಸಮಗ್ರವಾಗಿ ಇವತ್ತು ಚರ್ಚೆ ನಾನು ಮಾಡ್ತೀನಿ. ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ. ನೀವು ಇದೇ ರೀತಿ ನಿಮ್ಮ ಉದ್ದಟತನ ಪೊಲೀಸರ ಬಲ ತಗೊಂಡು ನ್ಯಾಯಯುತ ಬೇಡಿಕೆ ಮಾಡುವಂಥ ಜನರ ಮೇಲೆ ಲಾಠಿ ಚಾರ್ಜ್ ಮಾಡೋದು, ಪರ್ಮಿಷನ್ ಕೊಡೋದಿಲ್ಲ ಅನ್ನೋದು, ಗುಂಡಾಗಿರಿ ಮಾಡೋದು ಏನಾದ್ರು ಮಾಡಿದ್ರೆ ಈ ರಾಜ್ಯದಲ್ಲಿ ನೇಪಾಳ ಮತ್ತೊಂದು ಆಗ್ತದೆ.
ಸರ್ ಇಷ್ಟು ವರ್ಷ ಇಷ್ಟು ವರ್ಷ ಈಗ ಇಷ್ಟು ವರ್ಷ ಒಂದ್ ಸೆಕೆಂಡ್.
ಸರ್, ಈ ಭಾಗದಲ್ಲಿ ಪ್ರತ್ಯೇಕ ರಾಜ್ಯ ಬೇಕು ಅಂದ್ರೆ ಇದು ನಮ್ಗೆ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಹೇಳಿ ಕೆಲವರು ಅದಕ್ಕೆ ಕಾಂಗ್ರೆಸ್ನ ಶಾಸಕರು ಧ್ವನಿಗೂಡಿಸಿದ್ದಾರೆ.
ನೋಡ್ರಿ, ಸುಮ್ಮ ಕೆಲವೊಂದು ಮಂದಿ ಏನದಾರಲ್ಲ, ಅವಾಗ ಎಮ್ ಎಲ್ ಎ ಇದ್ರಲ್ರಿ ಇವರೆಲ್ಲ, ಉತ್ತರ ಕನ್ನಡದಾಗ ಜನಪ್ರತಿನಿಧಿಗಳು ಇದ್ರಲ್ಲ, ಏನು ಮಕ್ಕೊಂಡಿದ್ರೆ ನಾವು ಊಟ ಮಾಡಿ ಹೋಗಿ ಅವಾಗೇ. ಈಗ ನಾವು ಹೆಂಗೆ ಮಾತಾಡಕತ್ತೀವಿ, ಈಗ ನಾವು ಮಾತಾಡಕತ್ತೀವಿ ಇವತ್ತು ಉತ್ತರ ಕನ್ನಡ. ಇವು ನೋಡ್ರಿ, ಅದು ಉತ್ತರ ಕನ್ನಡ ಚರ್ಚೆ ಆಗ್ಬೇಕಂತ ಬೆಳಗಾವ್ದಾಗ ನಾನೇ ಮೊದಲು ಹೋದ ವರ್ಷ ಪ್ರಾರಂಭ ಮಾಡ್ದವ. ಈ ಸಲನೂ ನಾನೇ ಮೊದಲು ಸ್ಪೀಕರ್ ಬರ್ದವ. ಅಲ್ಲಿಂದ ಬಿ ಜೆ ಪಿ ಅವ್ರು ಹಿಂದ್ರಗಡೆ ಎದ್ದು ಬಂದರು.
ಅಲ್ಲ, ತಮ್ಮ ನೇತೃತ್ವದಲ್ಲಿ ಸರ್ವ ಪಕ್ಷದ ಒಂದು ಶಾಸಕರ ನಿಯೋಗ ತಗೊಂಡುಕೊಂಡು ಹೋಗಿ ಮತ್ತೆ ಸದನದಲ್ಲಿ ಏನಾದ್ರು ಮಾತಾಡೋ ಒತ್ತಡ ಹಾಕ್ತೀರಾ ಅಂತ ಹೇಳಿ.
ಯಾರ ನೇತೃತ್ವದಲ್ಲಿ? ಯಾ ಎದ್ರ ಬಗ್ಗೆ ರೀ?
ಯಾಕಂತಂದ್ರೆ ನೀವು ಒಬ್ರು ಹಿರಿಯ ನಾಯಕರು, ನೀವು ಒಬ್ಬರೇ
ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ.
ಇಲ್ಲ, ಈ ನೋಡಿ, ನಿನ್ನೇನು
ಮಾತಾಡ್ತಾರೆ, ಉಳಿದವ್ರು ಯಾರು ನಿಮ್ ಜೊತೆ ಕೈ ಜೋಡಿಸ್ತಾ ಇಲ್ಲ. ಆ ನಿಟ್ಟಿನೊಳಗೆ ಉತ್ತರ ಕರ್ನಾಟಕ ಮಲತಾಯಿ ಧೋರಣೆಯನ್ನು ಸರ್ಕಾರ, ಪ್ರತಿಯೊಂದು ಸರ್ಕಾರ ತೋರಿಸ್ತಾ ಇದೆ.
ಇಲ್ಲ, ನಿನ್ನೆ ವಿರೋಧ ಪಕ್ಷ ನಾಯಕ ಅಶೋಕ್ ಅವರು ನಾನು ಕರೆದ್ರು, ನನ್ನ ಜೊತೆಗೆ ಮಾತುಕತೆ ಮಾಡಿದ್ರು. ಇಲ್ಲ, ನಾವೆಲ್ಲ ಒಕ್ಕಟ್ಟಾಗಿ ಉತ್ತರ ಕರ್ನಾಟಕದ ಬಗ್ಗೆ ಆಗಲಿ, ರಾಜ್ಯದ ಈ ಸರ್ಕಾರದ ಬಗ್ಗೆ ಆಗಲಿ ಒಕ್ಕಟ್ಟಾಗಿ ನಾವು ಹೋರಾಟ ಮಾಡೋಣ. ಯಾಕಂದರೆ ನೀವು ಒಬ್ಬರು ಒಳ್ಳೆಯ ವಿಧಾನಸಭೆಯಲ್ಲಿ ಮಾತಾಡೋರಿದ್ದೀರಿ, ಧೈರ್ಯದಿಂದ ಮಾತಾಡ್ತೀರಿ, ನೀವು ಮಾತಾಡ್ರಿ, ನಾನು ನನ್ನ ಸಮಯ ನಿಮಗೂ ಕೊಡ್ತೀನಿ ಅಂತ ಹೇಳಿ ಪಾಪ ಅಶೋಕ್ ಅವರು ನಿನ್ನೆ ನನ್ನ ಜೊತೆ ಮಾತುಕತೆ ಮಾಡಿದ್ರು. ಇವತ್ತು ನಾವು ನಿನ್ನೆ ಅಶೋಕ್ ಅವರು ಮಾತಾಡಾಗ ಉದ್ದೇಶಪೂರ್ವಕವಾಗಿ ಟಿಪ್ಪು ಸುಲ್ತಾನ ಜಯಂತಿಯನ್ನು ತೊಗೊಂಡು ಬಂದರು. ಸಿದ್ದರಾಮಯ್ಯನವರು ನಿನ್ನೆ ರಾತ್ರಿ ಕರೆದು ಅವನಿಗೆ ಹೀನಾಯವಾಗಿ ಬೈದರು. ಟಿಪ್ಪು ಸುಲ್ತಾನ್ನಿಂದೇ ಹೋದ ಸಲ ನಾನು ಕುರ್ಚಿ ಅಳಗಾಡಿ ಸೋತೀನಿ, ಮತ್ತೀಗ ಏನಾರು ಮಾಡ್ಕೋದ್ರೆ ಮತ್ತೆ ಮುಂದಿನ ಇಪ್ಪತ್ತೆಂಟರಾಗ ಲಗ ಹೊಡಿತೀನಿ, ನೀ ಏನು ಕೆತ್ತೆ ಬಜ್ಜಿ ಮಾಡೋಣ, ನೀನು ಅಬ್ಸೆಂಟ್ ಉಳಿದ್ಬಿಟ್ಟವ. ಮರಿ ಮರಿ ಟಿಪ್ಪು ಸುಲ್ತಾನ.
ಎಲ್ಲಿ ಬೈದ್ರು ಸದನದಲ್ಲಿ?
ಹಾಂ, ಎಲ್ಲಿ ಎಲ್ಲೋ ನಮಾಜ್ಗೆ ಹೋಗಿದ್ದ ಅಂತ ಹೇಳಿದ್ರಿಂದ
ಸದನದಲ್ಲಿ
ಈಗ ವಿದ್ಯಾರ್ಥಿಗಳು ಹೋರಾಟ ಮಾಡಿದ್ರೆ ತಾವು ಅಲ್ಲಿಗೆ ಹೋಗ್ತೀರಾ? ಅವ್ರಿಗಂತೂ ಇಲ್ಲಿ ಪರ್ಮಿಷನ್ ಕೊಟ್ಟಿಲ್ಲ ನಗರ ಕಮಿಷನರ್.
ಬೆಳಗಾವಿನ ಪ್ರತಿಭಟನೆ
ಇಲ್ಲ, ಇವತ್ತು ನಾವು ವಿದ್ಯಾರ್ಥಿಗಳ ಪರವಾಗಿ ಮಾತಾಡ್ತೀನಿ ಸದನದಾಗ.
ಒಂದ್ ವೇಳೆ ಪ್ರತಿಭಟನೆ ಮಾಡಿದ್ರೆ ನೀವು ಅಲ್ಲಿಗೆ
ಅಲ್ಲ ಸರ್, ನಾಳೆ ಬೆಳಗಾವಿ
ಈಗ ಈ
ಹೋಗ್ತೀರಾ?
ಹೆಬ್ಬಾಳ್ಕರ್ ಅವರು ತಮ್ಮ ತಮ್ಮ ಸಮುದಾಯದವರು, ಅವ್ರಿಗೆ ನೀವು ಆದ್ರೂ ಸರ್ಕಾರ ಮೇಲೆ ಒತ್ತಾಯ ಮಾಡಕ್ ಸದನದಲ್ಲಿ ಮಾತಾಡಕ್ ಒತ್ತಾಯ ಮಾಡ್ತೀರಾ?
ನೋಡ್ರಿ, ಯಾರ್ಯಾರು ಏನೇನು ಭಾಷಣ ಮಾಡ್ಯಾರಲ್ಲ ಅವರೆಲ್ಲ ನಮ್ಮ ಸಮಾಜದವ್ರ ಬಲ್ಲಿ ಅದಾವು.
ಸರ್, ಇಷ್ಟು
ಕಾಲ ಕಾಲಕ್ಕೆ ನಮ್ಮ ಸಮಾಜದವ್ರ ಕಡೆ
ಅಲ್ಲ ಸರ್, ಹೋರಾಟಕ್ಕೆ ಬರ್ತಾರ, ನನ್ ಸಪೋರ್ಟ್ ಐತೆ ಅಂತಂತಾರ, ಬಟ್ ಸದನದಾಗ ಮಾತಾಡಂಗಿಲ್ಲ.
ಯಾರು ಅವ್ರು ನೋಡ್ರಿ, ಎಷ್ಟು ಹೋದ ಸಲ ಏನು ಮಾಡಿದ್ರು ಗೊತ್ತೈತನೋ, ಅಲ್ಲಿ ನಮ್ಮ ಸಮಾಜ ಇದಕ್ಕೆ ಬಂದರು, ನಾನು ಸಮಾಜದ ಮಗಳಾಗಿ ಬಂದಿದ್ದೇನೆ ಅಂತ ಹೇಳಿದ್ರು. ಒಳಗೆ ವಿಧಾನಸಭೆದೊಳಗೆ ಹೋದ ಮ್ಯಾಗ ಏನು ಹೇಳಿದ್ರು, ನಾನು ಸರ್ಕಾರದ ಪ್ರತಿನಿಧಿಯಾಗಿ ಹೋಗಿದ್ದೆ, ಇವರು ಉದ್ದಟದಿಂದ ವರ್ತನೆ ಮಾಡಿದ್ರಿಂದ ಲಾಠಿ ಚಾರ್ಜ್ ಮಾಡಿದ್ರ ಅಂತ ಹೇಳಿದ್ರು. ಮತ್ತು ಇಂಥವ್ರು ತೊಗೊಂಡು ಏನು ಮಾಡೋರು? ಒಳಗೂ ಅದೇ ಮ ಅಂತರಂಗ ಸುದ್ದಿ ಬಹಿರಂಗ ಸುದ್ದಿ ಎರಡು ಸುದ್ದಿ ಸುದ್ದಿ ಇರಬೇಕು.
ನಿಮ್ ಹೋರಾಟ ಸರ್ ಇಷ್ಟು ವರ್ಷ ಬಹಳ ಉರಿದ ಸ್ವರೂಪದಲ್ಲಿ ಇತ್ತು. ಲಾಸ್ಟ್ ಇಯರ್ ಅಂತೂ ನೀವು ರಣರಂಗ ಸೃಷ್ಟಿ ಮಾಡಿದ್ರಿ. ಸಡನ್ ಆಗಿ ಯಾಕೆ ಮೌನ ಪ್ರತಿಭಟನೆಗೆ ಬಂದ್ಬಿಟ್ರಿ?
ನೋಡಿ, ಈ ಒಂದು ಸರ್ಕಾರ ಏನಿದೆಯಲ್ಲ, ಇದು ಒಂದು ರಾಜ್ಯದಲ್ಲಿ ಒಂದು ಫ್ಯಾಸಿಸ್ಟ್ ಸರ್ಕಾರ ಇದೆ. ಇದು ಸರ್ವಾಧಿಕಾರಿ ಮನೋಭಾವನೆ ಇರುವಂಥ ಹೋರಾಟಗಳನ್ನು ಹತ್ತಿಕೊಂಡು ನೋಡಿ, ಹೋದ ಸಲ ಎಷ್ಟು ನಮ್ಮ ಸಮಾಜದವರು ಪಾಪ ಎಲ್ಲ ದವಾಖಾನೆಗೆ ಹೋಗಿ ನಾವೆಲ್ಲ ಅಡ್ಡಾಡಿದ್ವಿ. ಅಷ್ಟು ಕೆಟ್ಟದಾಗಿ ಬರ್ರಿ, ಅಷ್ಟು ಕೆಟ್ಟದಾಗಿ ಇವತ್ತು ಏನು ನಮ್ಮ ಸಮಾಜದ ಜನರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರು. ಪಾಪ ಅವರ ಏನು ಬ- ನೋವಾಗಿತ್ತು ಅದು ನೋಡಿ ಮೌನವಾಗಿ ಇವತ್ತು ನಾವು ಹೋರಾಟ ಮಾಡ್ಬೇಕಂತ ನಿರ್ಣಯ ಮಾಡಿದ್ದೀವಿ. ಈ ಏನು ಹಿನ್ನಡೆ ಆಗಿಲ್ಲ.
ಹಿನ್ನಡೆ ಏನಾದ್ರು ಆಯ್ತಾ ಅಂತ?
ಹಿನ್ನಡೆ ಯಾರಿಗೆ ಆಗ್ತದಂದ್ರೆ ಯಾರು ಇರೋದನ್ನು ವಿರೋಧ ಮಾಡ್ಯಾರಲ್ಲ ಅವ್ರಿಗೆ ಹಿನ್ನಡೆ ಆಗ್ತದೆ.
ಅಲ್ಲ, ನೀವಷ್ಟು ದೊಡ್ಡ ಧ್ವನಿ ಮಾಡಿದಾಗ್ಲೇ ಕೇಳಿಲ್ಲ ಸರ್ಕಾರ, ಮೌನವಾಗಿ ಹೋದ್ರೆ ಹೆಂಗ್ ಕೇಳುತ್ತೆ ಅಂತ ಯಾವ ವಿಶ್ವಾಸ ಇದೆ?
ನೋಡಿ, ಎಲ್ಲ ಪ್ರಯೋಗಗಳನ್ನು ಮಾಡಬೇಕು. ಆ ಪ್ರಯೋಗಗಳು ಆಗದೇ ಇದ್ದರೆ ಮುಂದೊಂದು ದೊಡ್ಡ ಪ್ರಯೋಗ ಇದ್ದೇ ಇರ್ತದೆ.
Okay sir, thank you.